ಹಾಯ್ ಸ್ನೇಹಿತರೆ, ಇದು ನೋಡಿ ಮ್ಯೂಸಿಯಂ ಆದಮೇಲೆ ಮ್ಯೂಸಿಯಂ ನೆಕ್ಸ್ಟ್ ಪಕ್ಕ ಇರುವಂಥ ಗಾರ್ಡನು. ಸೊ ಇದು ಫೈನಲ್ಲು, ಇಲ್ಲಿಂದಾನೇ ಎಕ್ಸಿಟ್ ಸಿಗುತ್ತೆ ಮುಂದೆ. ಇಲ್ಲಿ ಏನು ವಿಶೇಷ ಅಂದರೆ ಸ್ನೇಹಿತರೆ, ಇಲ್ಲಿ ನೋಡಿ ಜಾತ್ರೆ, ಜಾತ್ರೆಗಳಲ್ಲಿ ಯಾವ ರೀತಿ ತೇರನ್ನು ಎಳಿತಾರೆ, ಹಾಗೆ ಜಾತ್ರೆ ಅಂದಮೇಲೆ ಅಲ್ಲಿರುವಂಥ ಬಂದಂಥ ಅಂಗಡಿಗಳು, ಸೊ ಪ್ರತಿಯೊಂದರ ಬಗ್ಗೆಯೂ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಬುಟ್ಟಿ ಮರ ಮಾರೋದು. ಸೊ ನಮಗೂ ಕೂಡ ಟೈಮ್ ಆಗಿದೆ, ಸ್ವಲ್ಪ ಬೇಗ ಬೇಗ ಕ್ವಿಕ್ಕಾಗಿ ಮಾಡಿದ್ದೀನಿ ನಾನು. ಇದು ಗಿನಿಶಾಸ್ತ್ರ, ಇದು ರುದ್ರಾಕ್ಷಿ ಅದು ಮಾರ್ತಾರಲ್ಲ ಅದು ನೋಡಿ, ಶಿವಲಿಂಗ ಅದು. ಸೊ ನೆಕ್ಸ್ಟ್ ಬಂದು ಇದು ಹಂಚಿಬಟ್ಟು, ಮೊದಲು ಚುಚ್ಕೋತಿದ್ರಲ್ಲ ಅದು. ಇದು ಫೋಟೋಗ್ರಫಿ, ಜಾತ್ರೆಯಲ್ಲಿ ಫೋಟೋ ತೆಗೆಸ್ಕೊಳ್ಳೋದು. ಗೊಂಬೆ ಆಟಿಕೆ ಸಾಮಾನು ಎಲ್ಲನೂ ಗೊಂಬೆಗಳೇ. ಇದು ನೋಡಿ ತೇರು ಹೇಗೆ ಎಳಿತಿದ್ದಾರೆ ಅಂತ. ಬಟ್ ನೋಡಿದ್ರೆ ರಿಯಲ್ ಆಗಿದೆ ಏನೋ ಅನ್ನೋ ಥರ ಇದೆ. ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಒಂದಕ್ಕಿಂತ ಒಂದು. ನಿಜವಾಗ್ಲೂ ಯಾರೋ ನಿಂತಿದ್ದಾರೋ ಏನೋ ಅನ್ನೋ ಥರನೇ ಫೀಲ್ ಅನಿಸುತ್ತೆ.
ಸರ ತೆಂಗಿನಕಾಯಿ ಅಂಗಡಿ.
ಹಾಂ, ವಿಭೂತಿ ಅಂಗಡಿ ಇದೆ, ಕಾಯಿ ಅಂಗಡಿ ನೋಡಿ ಶಿಲ್ಪ, ತೆಂಗಿನಕಾಯಿ, ಉದ್ಬತ್ತಿ, ಕಪ್ರ, ಶಂಕದ ಅಂತಾರಲ್ಲ ಅದು ಶಾಸ್ತ್ರ ಚುಚ್ಕೋತಾರೆ ನೋಡಿ ವೀರಭದ್ರನ್ ಅದು. ಹ್ಞೂ,
ಏನದ?
ಶಾಸ್ತ್ರ ಚುಚ್ಕೊಳ್ಳೋ ಅಂತಾರೆ ವೀರಭದ್ರಂದ ಇದು.
ಅಂತಿಲ್ಲ.
ದೀಡ್ ನಮಸ್ಕಾರ ಹಾಕತ್ತಾರ ನೋಡಿ ದೇವ್ರಿಗೆ.
ಇದು ಸಿದ್ಧಗಿರಿ ಉಪಹಾರ ಗೃಹ ಸ್ನೇಹಿತರೆ, ಇದು ಕ್ಯಾಂಟೀನು. ನಾವು ಕೂಡ ಇಲ್ಲಿ ಲೈಟಾಗಿ ಸ್ನ್ಯಾಕ್ಸ್ ತಿಂದು ಟೀ ಕುಡಿದು ಹೊರಟ್ವಿ.
ಜಿಲೇಬಿ ಮಾಡತ್ತಾರ.
ಜಿಲೇಬಿ,
ಇದು ಜಾತ್ರೆ, ಇಲ್ಲೆಲ್ಲ ಜಿಲೇಬಿ.
ಬಜ್ಜಿ, ಜಿಲೇಬಿ, ಬೆಡ್ಶೀಟ್ ಅದು ಮಾರತ್ತಾರ ನಾ. ಕುರ್ಪಿ, ಬುಟ್ಟಿ, ಹಂಬಗಳು, ಎತ್ತು ಎಮ್ಮೆ ಹಾಕೋ ಗಂಟೆ ಅದೆಲ್ಲ ಹಗ್ಗ, ಕಿಲಿಕೆ,
ಮತ್ತ ಪಡ್
ದೋಸೆ, ಪಡ್ಡಿನ ಮಣಿ, ಕೊಬ್ಬರಿ ತುರಿದು,
ಲಮಾಣಿ ಅಂದ್ರ ಮಾವಿನಕಾಯಿ,
ಮಾವಿನ ಹಣ್ಣು.
ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು.
ಏ ಟೋಪಿ ಮಾರ ನೋಡ್ರಲ್ಲ ನೀವು.
ಹೊಂಟ್ರ ನೋಡಿ ಇವ್ರು. ಓಡುದು ತಡಕಿಲ್ಲ ಇವ್ರ ಅಳು.
ಪಾತ್ರೆ ಮಾರೋದು, ತಾಮ್ರ, ಹಿತ್ತಾಳೆ, ಪಳ ಪಳ ಮಿಂಚಾತಾವ.
ಏನು ಹೊಳೆಯಂಗಿಲ್ಲ.
ಟ್ರಂಕ್, ಹಳಿ ಟ್ರಂಕ್ ಮಾರೋದು, ಫೋಟೋ, ಟಾಯ್ಸ್, ಕಟ್ಟಿಗೆ ಅಡುಗೆ ಸಾಮಾನು ಮಾಡೋದು, ಚುಮ್ಮರಿ, ಬೆಂಡ, ಬತಾಸ, ಲಾಡು ಮಾರೋದು, ಚುಮ್ಮರಿ ನೋಡಲ್, ಪರಾಳ್ ಮೂರ್ತಿ, ಸಮಯ, ಮೂರ್ತಿ ಇಲ್ಲ ನೋಡಿ, ಸರ ಅಂಗಡಿ. ಹಿಂಗೆ ಹೋಗಿ ಹಿಂಗೆ ಬಂದು ಹಿಂಗೆ ಬರ್ಬೇಕ. ಎಲ್ಲ ತೇರ.
ನಮ್ಮ ಅಂಕಲಿಗೆ ಚೇರ್ ಹಿಂಗೈತಕ್ಕ. ನಮ್ಮ ಚೊರಾರ್ದು ದೊಡ್ಡದೈತಿ, ಇದಕ್ಕಿಂತ ದೊಡ್ಡದೈತಿ. ಆಮೇಲೆ ಜಾತ್ರೆ ಹೆಂಗಿಲ್ಲ. ಬಲೂನ್ ಮಾಲಿ, ಬಲೂನ್ ಬಲೂನ್ ಮಾಲಿ
ಆವಾಗಲೇ ಆ ಕಡೆಯಿಂದ ಬಂದಿದ್ದು, ಇದು ಈ ಕಡೆ ಇದರ ಅಪೋಸಿಟ್ ಸ್ನೇಹಿತರೆ. ಡೊಳ್ಳು ವಾದ್ಯ, ಕಂಸಾಳೆ ಎಲ್ಲ ಥರದ್ದು ಇತ್ತು. ಚೆನ್ನಾಗಿ ಅನ್ನಿಸ್ತು ನೋಡೋಕ್ಕೆ.
ಬಳಿ.
ಇದು ನೋಡಿ ಬಾಹೇರ್ ಅಂದರೆ ಹೊರಗಡೆ, ಇಲ್ಲಿಂದ ಎಕ್ಸಿಟು.
ಒಕ್ಕಲಿಗರ ಮಣಿ,
ಹಾ, ನಾವಪ್ಪ ಓದ್ತಾನ ನೋಡ್.
ಶಂಕ.
ಹಗ್ಗ ಆಡೋರ್ಗು ಬೇಕಿ ಹೆಣ ಹೆಂಗ್ ಜಿಗ್ದೈತಿ.
ಹ್ಞೂ ಗಾಣ. ಹ್ಞೂ
ಇದು ನೋಡಿ ಗಾಣದ ಎಣ್ಣೆ, ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತಾರಲ್ಲ, ಅದರ ಪ್ರಿಪ್ರೇಷನ್ ಗಾಣಿಗರ ಮನೆ. ಇದು ಹಗಲು ವೇಷ, ಗಲ್ಲಿಗಳಲ್ಲಿ ಹಾಕ್ಕೊಂಡು ಹೋಗಿ ಈ ಥರದ್ದು ಬರ್ತಿದ್ರು. ಇದು ಗೌಡರ ಮನೆ. ಇದು ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಬೀಸೋದು, ಕುಟ್ಟೋದು, ಗೌಡರ ಮನೆ ಅಂದರೆ ಏನೇನು ಇರಬೇಕು ಪ್ರತಿಯೊಂದು ಇದೆ. ಜಗಲಿ, ದೇವ್ರ ಪೂಜೆ, ತುಂಬಾ ಚೆನ್ನಾಗಿ ಅನ್ನಿಸ್ತು. ರೊಟ್ಟಿ ಮಾಡಿ ತಿಂತಾ ಇರೋದು.
Exit ticket. So exit ಆದ್ವಿ.
ಇದು ಸಿದ್ಧಗಿರಿ ಶಾಪಿಂಗ್ ಮಾಲ್ ಸ್ನೇಹಿತರೆ. ಇಲ್ಲಿ ನೀವು ಜಮ್ಕಾನು, ಬೆಡ್ಶೀಟು ಈ ಥರ ಏನಾದರೂ ತೊಗೊಳ್ತಿದ್ರೆ ತೊಗೊಳ್ಬೋದು, ಚೆನ್ನಾಗಿ ಸಿಗುತ್ತೆ.
ಸಿದ್ಧಗಿರಿ ಅಜ್ಜ.
ಸೊ ಹೊರಗಡೆ ಬಂದ್ವಿ ಸ್ನೇಹಿತರೆ. ಡೇ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಇದು ಹೊರಗಡೆ ಬಂದರೆ ಇಲ್ಲಿ ನೋಡಿ ಬಾಲೋದ್ಯಾನ ಅಂಥೇಳಿ, ಇಲ್ಲಿ ಕೂಡ ಹೊರಗಡೆ ಗಾರ್ಡನ್ ಇದೆ. ಸ್ವಲ್ಪ ರೆಸ್ಟ್ ಮಾಡೋದಾದರೆ ಮಾಡ್ಬೋದು. ಹಾಗೆ ಇಲ್ಲಿ ಎಲ್ಲನೂ ಹೋಟೆಲು ಆ ಥರ ಎಲ್ಲ ಅಂಗಡಿಗಳಿದೆ. ಏನಾದರೂ ತಿನ್ನೋದಾದರೆ ತಿಂದು ರೆಸ್ಟ್ ಕೂಡ ಮಾಡ್ಬೋದು. ಕುತ್ಕೊಳ್ಳೋಕೆ ಎಲ್ಲ ವಿಶಾಲವಾದ ಜಾಗ, ಮಕ್ಳಿಗೆ ಆಡೋಕೆಲ್ಲ ಚೆನ್ನಾಗಿದೆ. ಇದು ಹೊರಗಡೆ ಫೋಟೋ ಸೆಷನ್ ನೋಡಿ, ಈ ಥರದ್ದು ರಾಕ್ದು ಚೆನ್ನಾಗಿದೆ ಇದೊಂಥರ. ಇಲ್ಲಿ ವೆಹಿಕಲ್ ಪಾರ್ಕಿಂಗ್ ಕೂಡ ಇದೆ. ಸೊ ಎಂಡಲ್ಲಿ ನೋಡಿ ನಾವು ನೋಡಿದ್ದು ಶಿವ ಮತ್ತು ನಂದೀಶನ ದರ್ಶನ. ಎಷ್ಟು ದೊಡ್ಡದಾಗಿದೆ ನೋಡಿ, ಚೆನ್ನಾಗಿದೆ. ಈಗಲೇ ಆರು ಗಂಟೆ ಆಗಿತ್ತು ಸ್ನೇಹಿತರೆ ಹೊರಗಡೆ ಬಂದಾಗ ನಾವು. ನೋಡಿ ಇಲ್ಲಿಂದ ಮೆಟ್ಲಿಂದ ಮೇಲೆ ಹತ್ತಿ ಹೋದರೆ ಮೇಲೆ ಗುಡಿ ಸಿಗುತ್ತೆ.
ಇಲ್ಲಿಂದ ನೋಡಿ ಸ್ನೇಹಿತರೆ ಹೇಗೆ ಕಾಣಿಸ್ತೆ.
ನಾವು ಬಂದಾಗ ಸಂಜೆ ಪೂಜೆ ನಡೀತಿತ್ತು ಸ್ನೇಹಿತರೆ.
ಆರತಿ ಆಗತ್ತ.
ಸೊ ದರ್ಶನ ಮಾಡ್ಕೊಂಡ್ರಿ ಅನ್ಕೋತೀನಿ ಸ್ನೇಹಿತರೆ.
ದೊಡ್ಡದು.
ಇವರು ಸಿದ್ಧಗಿರಿ ಅಜ್ಜನವರು, ಅವರ ಸ್ಟ್ಯಾಚು ನೋಡಿ ಇದು. ಸೊ ಇಲ್ಲಿಗೆ ನಮ್ಮ ಟ್ರಿಪ್ ಎಂಡ್ ಆಯಿತು ಸ್ನೇಹಿತರೆ. ನಾವು ಕೂಡ ಹೊರಟ್ವಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋಗಳು ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೇ ಎಲ್ರಿಗೂ ಶೇರ್ ಮಾಡಿ. ಇದು ನೋಡಿ ನೈಟು ಮತ್ತೆ ಗಾಡಿಯಲ್ಲಿ ನಮ್ಮ ಮೋಜು ಮಸ್ತಿ. ಒನ್ ಡೇ ಟ್ರಿಪ್ಪು ತುಂಬಾ ಎಲ್ಲರೂ ನಾವು ಎಂಜಾಯ್ ಮಾಡಿದ್ವಿ. ಸೊ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದ್ದರೆ ಎಲ್ಲರೂ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.